ಆ ಅಮ್ಮನ ಪವರ್ ಬಗ್ಗೆ ಏನು ಹೇಳಂಗೆ ಇಲ್ಲ. ನಮ್ಮದು ಕಾರ್ ತಗೊಂಡು ಅಂದರೆ ಮೂರನೇ ವಾರಕ್ಕೇ ಕಾರ್ ತಗೊಂಡೋ ನಾವು. ನಮಗೆಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗಿದೆ.
ತುಂಬ ಪಾಸಿಟಿವ್ ವೈಬ್ ಬಂತು ಸರ್. ನೋಡಿದ ತಕ್ಷಣ ಒಂಥರ ಏನು ಹೇಳೋದು, ಮೈ ಜುಮ್ ಅನ್ನಿಸ್ತು. ಮಾತೇ ಬರಲ್ಲ ಅಮ್ಮನ ಪವರ್ಗೆ.
ದೇವಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದರ ರೂಪನ ಹೇಳೋದಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಹತ್ರದವರೆಗೂ ಹೋಗಿ ನಾವು ನೋಡ್ಕೊಂಡು ಬರ್ಬೋದಲ್ಲ, ಅದು ತುಂಬಾ ಚೆನ್ನಾಗಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಗೊಂಡಿರುವ ವಿಶ್ವದ ಅತಿ ಎತ್ತರದ ಪಂಚಲೋಹ ವಿಗ್ರಹವಿರುವ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯ ಕ್ಷೇತ್ರ. ವೀಕ್ಷಕರೇ, ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ ಇರುವುದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಎಪ್ಪತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ.
ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ.
ಹಾಯ್, ನನ್ನ ಹೆಸರು ರಂಜಿತಾ, ನಾನು ಮೈಸೂರಿಂದ ಬರ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಬರ್ತಿರೋದು. ನಾವು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ವಿ. ಅದರ ವೀಡಿಯೋನ ನೋಡಿ ಇದು ಬರಬೇಕು ಅಂತ ಹೇಳಿ ಇಲ್ಲಿಗೆ ಬ ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬ ಖುಷಿ ಆಗ್ತಿದೆ. ದೇವ್ರನ್ನ ನೋಡಿ ತುಂಬ ಪಾಸಿಟಿವ್ ವೈಬ್ ಬಂದಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಖುಷಿ ಆಯಿತು, ತುಂಬ ಖುಷಿ ಆಯಿತು. ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಊಟದ ವ್ಯವಸ್ಥೆ ಇದೆ. ನಮ್ಮ ಮನೇಲಿ ನಾವು ಐದು ಜನಕ್ಕೆ ಅಡುಗೆಗೆ ತುಪ್ಪ ಹಾಕಿ ಮಾಡಲ್ಲ. ಇಲ್ಲಿ ಎಲ್ಲಿ ಬಂದದ್ದು ಬಂದ ಭಕ್ ಭಕ್ತಾದಿಗಳಿಗೆಲ್ಲ ತುಪ್ಪ ಹಾಕಿ ಅಡುಗೆ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ ನೋಡೋದಕ್ಕೆ. ನೋಡಿ, ಇಷ್ಟು ಬಿಸಿಲಿದ್ರೂ ಇಷ್ಟೊಂದು ಜನ ಬಂದು ಅಮ್ಮನ ದರ್ಶನ ಮಾಡ್ತಿದ್ದಾರೆ. ಇದರಲ್ಲೇ ನೋಡ್ಬೋದು ನೀವು ಅಮ್ಮನ ಪವರ್ ಎಂಥದ್ದು ಅಂತ. ತುಂಬ ಪಾಸಿಟಿವ್ ವೈಬ್ ಬಂತು ಸರ್. ನೋಡಿದ ತಕ್ಷಣ ಒಂಥರ ಏನು ಹೇಳೋದು, ಮೈ ಜುಮ್ ಅನ್ನಿಸ್ತು. ಮಾತೇ ಬರಲ್ಲ ಅಮ್ಮನ ಪವರ್ಗೆ. ಬರೋಂಥ ಭಕ್ತಾದಿಗಳಿಗೆ ಹೇಳೋದಿಷ್ಟೇ, ಬನ್ನಿ ಅಮ್ಮನ ದರ್ಶನ ಮಾಡಿ, ನೀವು ಅಂದ್ಕೊಂಡಿದ್ದಾಗುತ್ತೆ.
ನಾವು ಬೆಂಗಳೂರು ಕೆಂಗೇರಿಲಿರೋದು. ನಾವು ನಾಲ್ಕು ವರ್ಷ ತವಿಂದ ಬಂದಿದ್ದೀವಿ. ನಮಗೆಲ್ಲ ಕೆಲಸ ಕಾರ್ಯಗಳು ಸಕ್ಸಸ್ ಆಗಿದೆ ಸರ್. ನಮ್ಮದು ಕಾರ್ ತಗೊಂಡು ಅಂದರೆ ಮೂರನೇ ವಾರಕ್ಕೇ ಕಾರ್ ತಗೊಂಡು ನಾವು ಕೇಳ್ಕೊಂಡಿದ್ದು, ಅದು ಸಕ್ಸಸ್ ಆಯಿತು. ಎಲ್ಲ ಪ್ರತಿಯೊಂದು ಕೆಲಸದಲ್ಲೂ ಆಗಿದೆ ಸರ್. ಇಂಥದ್ದಿಲ್ಲ ಅಂತೇಳಿಲ್ಲ, ಯಾವ್ದು ನಾವು ಏನೇ ಕೇಳ್ಕೊಂಡೋಗಿರೋ ಅದಾಗಿದೆ. ಅದೇ ಎಲ್ಲ ಭಕ್ತಾದಿಗಳೆಲ್ಲ ತಂದು ಕೊಡ್ತಾರಲ್ವ, ಅದರಿಂದ ಅವ್ರಿಗೆ ಏನೇನು ಹರಕೆ ಇಟ್ಕೊ ಇದು ಮಾಡ್ಕೊಂಡಿರ್ತಾರೆ ಅದು ಅದರಿಂದ ಎಲ್ಲ ಇದು ಮಾಡ್ತಿದ್ದಾರೆ. ಹಾಂ, ದುಡ್ಡು ಕಾಸು ಇಲ್ಲಿ ಯಾವುದು ದುಂದು ವೆಚ್ಚ ಏನೂ ಮಾಡಲ್ಲ, ಯಾವುದಕ್ಕೂ ಯಾರು ಕೇಳಲ್ಲ. ತುಂಬ ಎಲ್ಲದರಲ್ಲೂ ಸೌಕರ್ಯ ಚೆನ್ನಾಗಿದೆ ಇಲ್ಲಿ. ಎಲ್ಲರಿಗೂ ಒಂದೇ ರೀತಿ ನೀತಿ, ಎಂಥವ್ರು ಬಂದ್ರೂ. ಆ ಅಮ್ಮನ ಪವರ್ ಬಗ್ಗೆ ಏನು ಹೇಳಂಗೆ ಇಲ್ಲ, ನಮಗಂತೂ ಫುಲ್ಲು ಇದಾಗಿದೆ.
ನಾವು ನಾಲ್ಕು ವರ್ಷದಿಂದ ಇಲ್ಲಿಗೆ ಬರ್ತಾಯಿದ್ದೀವಿ. ನಾಲ್ಕು ವರ್ಷದಿಂದ ಬಂದಾಗೆಲ್ಲ ಏಳು ಏಳು ವಾರ ಕಾಯಿ ಕಟ್ಟೇ ಹೋಗ್ತಾಯಿದ್ದೀವಿ. ನಾವು ಏನು ಅನ್ಕೊಂಡಿದ್ದೀವಿ ಅದು ಪ್ರತಿಯೊಂದು ಕೆಲಸನೂ ಆಗ್ತಾನೇ ಇದೆ, ಯಾವುದೂ ಆಗಿಲ್ಲ ಅಂತ ಇಲ್ಲ. ಒಟ್ಟು ಬರ್ತಾನೆ ಇದೀವಿ. ನಾವು ಬೆಂಗಳೂರಿಂದ ವಾರ ವಾರ ಬಂದೇ ಬರ್ತೀವಿ. ನಮಗೆ ಬಂದಾಗ ಒಂದು ಮೂರು ವಾರ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕಟ್ಟಿದ್ವಿ. ಒಂದು ಹೊಸ ಕಾರ್ ಬೇಕು ಅಂತ ಹೇಳಿದ್ವಿ. ಮೂರು ವಾರ ಕಟ್ಟಿ ನಾಲ್ಕನೇ ವಾರಕ್ಕೆ ಹೊಸ ಕಾರ್ ತಗೊಂಬಂದು ಇಲ್ಲೇ ಪೂಜೆ ಮಾಡಿಸ್ಕೊ ಹೋದ್ವಿ.
ಎಲ್ರಿಗೂ ನಮಸ್ತೆ, ನನ್ನ ಹೆಸರು ಶ್ರುತಿ ಅಂತ. ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ನಮ್ಮದು ಕೂಡ್ಲುಗೇಟಲ್ಲಿ ಮನೆ ಇದೆ. ಇಲ್ಲಿಗೆ ನಾನು ಮೊದಲನೇ ಸರಿ ಬರ್ತಾ ಇರೋದು. ತುಂಬ ನಾನು ಫೇಸ್ಬುಕ್ಕು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ಸಲ್ಲೆಲ್ಲ ನೋಡ್ಕೊಂಡು ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದು. ಬಟ್ ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದಮೇಲೆ ಪಾಸಿಟಿವ್ ಆಗಿ ಅನಿಸ್ತಾ ಇದೆ. ದರ್ಶನ ಆಗಿರ್ಬೋದು, ತುಂಬ ಚೆನ್ನಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಹಿಂದ್ಗಡೆಗೆ ಅನ್ನಪ್ರಸಾದವನ್ನು ಕೂಡ ಏರ್ಪಡಿಸಿದ್ದಾರೆ. ಅನ್ನಪ್ರಸಾದ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಬಂದವರಿಗೆಲ್ಲರಿಗೂ ತುಪ್ಪವನ್ನು ಹಾಕಿ ಅವರು ಅನ್ನಪ್ರಸಾದವನ್ನು ಎಲ್ಲರಿಗೂ ನೀಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೀಡ್ತಾ ಇದ್ದಾರೆ. ನಾನು ಬಂದಿರೋದು ಮಧ್ಯಾಹ್ನ ಮೂರು ಗಂಟೆ ಆಗಿರ್ಬೋದು. ತುಂಬಾ ಬಿಸಿಲಿದ್ರು ಕೂಡ ತುಂಬ ಜನ ಇಲ್ಲಿ ಕ್ಯೂ ಅಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ. ಮೇಲ್ಗಡೆಗೆ ದೇವಿ ಅಂತೂ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಅದ್ರ ಹತ್ರ ಇಲ್ಲಿ ಕಾಯಿಗಳನ್ನು ಯಾರು ಕಟ್ತಾರೋ ಅವ್ರುಗಳಿಗೆ ಆಶೀರ್ವಾದವನ್ನು ಮಾಡಿ ಕೊಡ್ತಾರೆ. ಅಲ್ಲಿ ಇದನ್ನ ಆಶೀರ್ವಾದ ಮಾಡ್ಕೊಂಬಂದು ಇಲ್ಲಿ ಕಾಯಿಗಳನ್ನು ಎಲ್ಲರೂ ಕಟ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿಗೆ ಬಂದಮೇಲೆ ಏನೋ ಒಂಥರ ಪಾಸಿಟಿವ್ ಫೀಲ್ ಆಗ್ತಾ ಇದೆ.
ನನ್ನ ಹೆಸರು ರವಿಕುಮಾರ್ ಕಾಜ್ಗಾರ್ ಅಂತ, ಊರು ಧಾರವಾಡ. ನಾನಿಲ್ಲಿ ಬಂದದ್ದು ಐದನೇ ಸಾರಿ. ನನಗೆ ಫಸ್ಟ್ ಟೈಮ್ ಇಲ್ಲಿ ಬಂದು ಹೋದ ನಂತರ ನಾನೇನು ಹರಕೆ ಮಾಡ್ಕೊಂಡಿದ್ದೆ, ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ವರ್ಕೌಟ್ ಆಗಿದೆ. ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಉಳ್ಕೊಂಡಿದೆ. ಇಲ್ಲಿ ಬಂದಾಗಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಉಳ್ಕೊಂಡಿದೆ. ನನ್ನ ಮನೆಯಲ್ಲಿ ಎಲ್ಲ ಒಂದು ರೀ ಒಂದು ರೀತೀಲಿ ಒಳ್ಳೆಯದಾಗಿದೆ ನಮಗೆಲ್ಲ. ಸರ್, ಇಲ್ಲಿ ಭೋಜನ ಶಾಲೆಯಲ್ಲಿ ಊಟ ಮಾಡಿದಲ್ಲಿ ಯಾವ ನಾನು ಬ ಎಷ್ಟೋ ದೇವಸ್ಥಾನಗಳಲ್ಲಿ ಹೋಗಿದ್ದೀನಿ, ಅನ್ನಕ್ಕೆ ತುಪ್ಪ ಯಾರೂ ಹಾಕ್ತಾಯಿರಲಿಲ್ಲ. ಇಲ್ಲಿ ವಿಶೇಷವಾಗಿದೆ ತುಪ್ಪ ಹಾಕೋದು, ಆಮೇಲೆ ಅನ್ನ ಸಾರು ರುಚಿಯಾಗಿರುತ್ತೆ. ಪ್ರತಿಯೊಂದು ಭೋಜನ ಶಾಲೆಯಲ್ಲಿ ಮಾತ್ರ ಚೆನ್ನಾಗಿ ಊಟಕ್ಕೆ ಬಡಿಸ್ತಾರೆ, ಎಲ್ಲ ಚೆನ್ನಾಗಿರುತ್ತೆ, ಊಟನೂ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಊಟ ಮಾಡ್ತಾರೆ ಎಲ್ಲರೂ, ತೃಪ್ತಿಯಿಂದ ಹೋಗ್ತಾರೆ. ಯಾರೂ ಈ ದೇವಸ್ಥಾನಕ್ಕೆ ಬಂದು ಹಸಿವಿನಿಂದ ಯಾರೂ ಹೋಗಲ್ಲ, ಎಲ್ಲರೂ ಊಟ ಮಾಡಿಕೊಂಡೇ ಹೋಗ್ತಾಯಿದ್ದಾರೆ. ಸರ್, ಇಷ್ಟು ಎಷ್ಟೇ ಬಿಸಿಲಿದ್ರು ಏನೇ ಮಾಡಿದರೂ ದೇವಸ್ಥಾನಕ್ಕೆ ಬಂದಾಗ ಅದು ಏನೂ ಕೌಂಟ್ ಆಗಲ್ಲ. ಒಂದು ಏನು ಅಂದರೆ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ, ಭಕ್ತಿ, ಸೇವೆಗಳನ್ನು ಮಾತ್ರ ಎಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡು ಹರಕೆ ಕಟ್ಕೊಂಡು ಹರಕೆಗೆ ಎಲ್ಲ ತೀರಿಸ್ಕೊಂಡು ಆಮೇಲೆ ಏನು ತಮ್ಮಲ್ಲಿ ಇರ್ತಕ್ಕಂಥ ಭಕ್ತಿಯ ಕಾಣಿಕೆಗಳನ್ನು ಅರ್ಪಿಸ್ತಾ ಇದ್ದಾರೆ. ನಿರಂತರ ಅನ್ನದಾಸೋಹ ಚೆನ್ನಾಗಿದೆ, ಎಲ್ಲ ಒಳ್ಳೆಯ ರೀತಿಯಲ್ಲಿ ಇಲ್ಲಿ ನಡೀತಾ ಇದೆ.
ಹೀಗೆ ಎಲ್ಲರೂ ಅವ್ರವ್ರ ನಂಬಿಕೆಗಳನ್ನು ಇಟ್ಕೊಂಡು ಇಲ್ಲಿಗೆ ಬರ್ತಾ ಇದ್ದಾರೆ. ಅವ್ರವ್ರಿಗೆ ಏನೇನು ಬೇಡಿಕೆಗಳನ್ನಿರುತ್ತೆ ಎಲ್ಲರೂ ತಾಯಿ ಹತ್ರ ಹೇಳ್ಕೊಂಡು ಅವ್ರವ್ರ ಕಾಯಿಗಳನ್ನು ಕಟ್ತಾರೆ. ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ಪ್ರತಿಯೊಬ್ಬರೂ ಇಲ್ಲಿ ಬಂದು ಕಾಯಿಗಳನ್ನು ಕಟ್ದಲ್ಲ ಯಾರೂ ಹೋಗ್ತಾ ಇಲ್ಲ. ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇದೆ. ಇಂಥದ್ದೊಂದು ಜಾಗ ನಮ್ಮ ಕರ್ನಾಟಕದಲ್ಲೇ ಇದೆ ಅನ್ನೋದು ನಮಗೆ ತುಂಬ ಹೆಮ್ಮೆಯ ವಿಚಾರನೇ ಅನಿಸ್ಬೋದು. ಇಲ್ಲಿ ಫಸ್ಟಿಗೆ ಎಂಟ್ರಿ ಆದ ತಕ್ಷಣ ತುಂಬ ದೊಡ್ಡ ದೇವಸ್ಥಾನ ಅದು ಚಾಮುಂಡೇಶ್ವರಿದು ನೋಡೋಕ್ಕೆ ತುಂಬಾ ಖುಷಿ ಆಯಿತು. ಹೊರಗಡೆನೇ ಇರೋದ್ರಿಂದ ಗಾಳಿಯಲ್ಲಿ ಇದು ಈ ಬೆಳಕಿನಲ್ಲಿ ಸುತ್ತಮುತ್ತ ನೀರಿಂದು ಶಬ್ದಕ್ಕೆ ಆ ದೇವಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದರ ರೂಪನ ಹೇಳೋದಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಹತ್ರದವರೆಗೂ ಹೋಗಿ ನಾವು ನೋಡ್ಕೊಂಡು ಬರ್ಬೋದಲ್ಲ, ಅದು ತುಂಬಾ ಚೆನ್ನಾಗಿದೆ. ದೂರದಿಂದ ಮಾತ್ರ ಅಲ್ಲ, ಅದ್ರ ಹತ್ರದವರೆಗೂ ಹೋಗಿ ನಾವು ಅದನ್ನು ವೀಕ್ಷಣೆಯನ್ನು ಮಾಡಿಕೊಂಡು ದೇವಿಯ ಆಶೀರ್ವಾದವನ್ನು ನಾವು ಪಡ್ಕೊಂಡು ಬರ್ಬೋದು ಇಲ್ಲಿಗೆ.
ನಾನು ಇಲ್ಲಿ ಬಂದಾಗ ಮೊದಲೇ ಸಲ ಬಂದು ತೆಂಗಿನಕಾಯಿ ಕಟ್ಟಿ ಹೋದ್ಮೇಲೆ ನನಗೆ ಒಂದು ಎನರ್ಜಿ ಬಂದಂಗಾಯಿತು. ಅಂದರೆ ನಾನು ಏನು ಹರಕೆ ಕಟ್ಕೊಂಡಿದ್ದೆ ಅದು ನೆರವೇರುವ ಪರಿಸ್ಥಿತಿ ಸ್ಥಿತಿ ನಿರ್ಮಾಣ ಆಯಿತು. ನಾನು ಅದರಂತೆ ನಾನಿಲ್ಲಿ ಐದು ಸಲನೂ ಬಂದು ಐದು ಸಲನೂ ನಾನು ಹರಕೆಕಾಯಿ ಕಟ್ಟಿದಾಗ ಈಗ ನಾನು ಏನು ಒಂದು ಹರಕೆ ಮಾಡ್ಕೊಂಡಿದ್ದೆ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಈಡೇರೋ ಪರಿಸ್ಥಿತಿಲಿದೆ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ಮೋಸ್ಟ್ಲಿ ಆಗೋ ಹಂತದಲ್ಲಿದೆ. ಈ ಮೋಸ್ಟ್ಲಿ ಈ ತಿಂಗಳು ಅಥವಾ ಮುಂದಿನ ತಿಂಗಳಲ್ಲಿ ಆ ಏನು ನಾನು ಹರಕೆ ಮಾಡ್ಕೊಂಡಿದ್ದೆ ಅದು ಪೂರೈಸುವ ಹಂತದಲ್ಲಿದೆ ಸರ್. ಇಲ್ಲಿ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಇಲ್ಲಿ ಬಂದಾಗ ಬಂದು ಎಲ್ಲ ನೋಡಿದಾಗ ಎಲ್ಲರನ್ನೂ ನೋಡಿ ಈ ದೇವಸ್ಥಾನದಲ್ಲಿ ಬಂದು ಎಲ್ಲ ದರ್ಶನ ತಗೊಳ್ಳೋರಿಗೆ ಎಲ್ಲ ಬೇರೆ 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 ಭಾಗದಿಂದ ಬರ್ತಾರೆ. ನಮ್ಮ ಉತ್ತರ ಕರ್ನಾಟಕದಿಂದನೂ ತುಂಬ ಜನ ಇಲ್ಲಿ ಬರ್ತಾಯಿದ್ದಾರೆ. ಅದನ್ನು ನೋಡಿ ನಮಗೆ ತುಂಬ ಸಂತೋಷ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಏಷ್ಯಾ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಗೊಂಡಿರುವ ವಿಶ್ವದ ಅತಿ ಎತ್ತರದ ಪಂಚಲೋಹ ವಿಗ್ರಹವಾದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದರ್ಶನವನ್ನು ಪಡೆದು ನೀವೆಲ್ಲ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಾದರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.